ನಡುವೆ ಇರುವಂತೆ ಹಸುವು ತಿಂದ ಹುಲ್ಲಿನಿಂದ ಮಧುರವಾದ ಹಾಲು ಕೊಟ್ಟರೆ ಹಾವು ಅದೇ ಹಾಲನ್ನು ಕುಡಿದು ಭಯಂಕರವಾದ ವಿಷವನ್ನು ಕಕ್ಕುತ್ತದೆ. ಬೆರಳುದ್ದ ನಾಲಿಗೆ ಆಳುದ್ದ ವ್ಯಕ್ತಿಯ ಪ್ರಾಣ ತೆಗೆಯಬಲ್ಲದು. ಸಹನಶೀಲತಾ ಮೇ ಸಭಿ ಗುಣೋಂ ಕಾ ವಾಸ ಹೋತಾ ಹೈ. ಇಷ್ಟು ವಿಷಯ ಇದ್ರಾಗ ಇಷ್ಟ್ರಾಗ ಬರ್ತದ.
ಹ್ಮ್.
ಭಾಷೆ ಹಿಂಗೆ ಐತ್ರಿ.
ಹೌದ್ರಿ.
ನಮ್ಮ ಸುಪ್ ನಾ ಹತ್ತೊಂಬತ್ತು ಅರವತ್ತೆಂಟಕ್ಕೆ ಸಾಲಿ ಬಿಟ್ಟನಿ. ಹಾಗೆ
ಓದೇ ಇಲ್ಲ ಅಂದ್ರೂ ಅಕ್ಷರ ಎಷ್ಟು ದುಂಡವ್ರಿ.
ಹ್ಯಾಂಗ ನಾ ಸಪ್ಪಿನ ನಾನು ಅಕ್ಷರ ಪ್ರಿಂಟೆಡ್ ಅಕ್ಷರ ಇವೆಲ್ಲ ಖರಾಬ್ ಇವು. ನಾವು ಶಾಲೆ ಕಲಿಯಾಗ ಆಟ ಅಕ್ಷರ ಸುದ್ದಿತ್ತು, ಈಗ ಹಂಗೆ ಬರಂಗಿಲ್ಲ. ಅಂದ್ರೆ ಅದ್ರ ಬಳಕೆ ತೆಪ್ಪಲ್ಲ ಹದಿನಾರು ಇಪ್ಪತ್ತು ವರ್ಷ. ನನಗೇನು ಗೊತ್ತಿದ್ದಿಲ್ಲ. ಏಳನೇ ತರಗತಿ ಪಬ್ಲಿಕ್ ಪರೀಕ್ಷೆ ಇತ್ತಾಗ ವಿಜಯಪುರ ಜಿಲ್ಲಾದಾಗ ತಮ್ಮಂಥವ್ರು ಬಂದು ನೋಡ್ಲಿಕ್ಕೆ ಪೇಪರ್ ತೆಗಿಲಿಕ್ಕೆ ವಾರ್ಷಿಕ ಪರೀಕ್ಷೆ ಬಂದು ನೋಡ್ಲಿಕ್ಕೆ ಅಂದ್ರೆ ಅಕ್ಷರ ದುಂಡ ಪ್ರಶ್ನೆಗೆ ತಕ್ಕಂತೆ ಉತ್ತರ. ನನ್ನ ಹೆಸರು ಭೀಮಪ್ಪ ಅಪ್ಪಣ್ಣ ಯಲಗುದ್ರಿ.
ಓ.
ಭೀಮಪ್ಪ ಅಪ್ಪಣ್ಣ ಯಲಗುದ್ರಿ, ಆಲ್ಗೂರು ಆಲ್ಗೂರು ತಾಲೂಕು ಜಮಖಂಡಿ, ಜಿಲ್ಲಾ ವಿಜಯಪುರ.
ಹ್ಮ್. ಹಾ.
ಮೊದಲ ಈಗ ಬಾಗಲಕೋಟೆ ಜಿಲ್ಲಾ ಆಯ್ತು, ಮಳೆ ಆಯ್ತು ಅಂತ ಈಗ ಮಲ್ಖೇಡ್ ಆಗೈತಿ.
ಹ್ಮ್. ಹ್ಮ್.
ಅಂದ್ರೆ ಸಮಯಕ್ರಮವಾಗಿ ಊರಿನ ಹೆಸರು ಪರಿವರ್ತನೆ ಬದಲಾವಣೆ ಆಕೋತ ಬಂದೈತಿ.
ಹ್ಮ್.
ಮತ್ತು ಇದನ್ನ ರಾಷ್ಟ್ರಕೂಟ ನರೇಶ ಅವನ ರಾಜನ ಹೆಸರು ದಂತಿದುರ್ಗ ದಂತಿದುರ್ಗ.
ಹ್ಮ್.
ಕ್ರಿಸ್ತ ಶಕ ಎಂಟುನೂರ ಐವತ್ತನೇ ಶತಮಾನ ಮಂದಿರ ನಿರ್ಮಾಣ ಆಯಿತು.
ಹ್ಮ್.
ಕ್ರಿಸ್ತ ಶಕ ಎಂಟುನೂರ ಐವತ್ತೊಂದನೇ ಇಸ್ವಿ ಈ ಮಂದಿರದ ಪ್ರಾಣ ಪ್ರತಿಷ್ಠಾ, ಪಂಚ ಕಲ್ಯಾಣ ಮಹಾಮಹೋತ್ಸವ, ಪಂಚನವಕಾರ ಮಂತ್ರದ ಮಂತ್ರನ್ಯಾಸ ಮಾಡಿ ವರ್ತಮಾನ ಕಾಲದ ಇಪ್ಪತ್ತ್ಮೂರನೇ ತೀರ್ಥಂಕರ ಭಗವಾನ್ ಪಾರ್ಶ್ವನಾಥ ತೀರ್ಥಂಕರ ಮೂರ್ತಿ ಇಲ್ಲಿ ವೇದಿ ಮ್ಯಾಗ ವಿರಾಜಮಾನ ಮಾಡ್ರಿ.
ಹ್ಮ್.
ಆ ಮೂರ್ತಿ ತಮ್ಮಂಥ ಭಕ್ತಾದಿಗಳು, ಶ್ರಾವಕ ಶ್ರಾವಕಿಯರು ಎಲ್ಲ ಸಾಧು ಸಂತರು ಯಾರು ಬಂದು ದರ್ಶನ ಮಾಡ್ಲಿಕ್ಕೆ ನಾಲ್ಕುನೂರು ವರ್ಷ ತನಕ ಅದು ವೇದಿ ಮ್ಯಾಗಿತ್ತು. ಅಂತ ಯಾವ ನಾಲ್ಕುನೂರು ವರ್ಷ ಆಗ್ಬೇಕು ಯಾರೋ ಕುಳಕ್ ಬುದ್ಧಿ ಅಲ್ಪ ಬುದ್ಧಿ ಅವರು half knowledge is very dangerous, half knowledge is very trouble ಅಂತಾರಲ್ಲ, ಅಲ್ಪಜ್ಞಾನ ಮಹಾ ಗರ್ವಿ ಅಂತ. ಆದ ಪ್ರಕಾರ ಅದನ್ನ ಅವ್ರು ಸಹನ ಆಗಲ್ದವರು ಮಂದಿರ ಮತ್ತು ಮೂರ್ತಿ ಚಂದ ಚಂದ ಮಾಡಿ ಅಂದ್ರೆ ಒಡೆದೊಡ್ದು ಕಂಡು ಕಂಡು ಮಾಡಿ ಮಾಡ್ಯಾರ.
ಹ್ಮ್.
ಅಲ್ಲಿ ಒಳಗೆ ಮಾಡ್ಯಾರು. ಮತ್ತು ಇಲ್ಲಿ ಅಲ್ಲಿ ಜಾಗ ಜಾಗ ಮಾಡ್ಯಾರ. ಹಿಂಗೆ ಮಾಡ್ಯಾರು. ಹಂಗೆ ಮಾಡಿದಪ್ಲೆ ಖಂಡ ಕಂಡ ಖಂಡಿತ ಮೂರ್ತಿ ದರ್ಶನ ಯಾರು ಮಾಡಂಗಿಲ್ಲ ನಮ್ಮ ಜೈನ ಧರ್ಮಕ್ಕೆ. ಉಳ್ಕಿದ ಧರ್ಮದಾಗ ನಾನು ಮಾಹಿತಿ ಎಲ್ಲ ಹೇಳಂಗಿಲ್ಲ. ಮಂದಿರ ಬಂದಿತ್ತು ಬಂದಿತ್ತು ಇದು ಹಾಳು ಬಿದ್ದಿತ್ತು. ಇಲ್ಲಿ ಬದುಕೈತೆ ತಿಳಿದ ಈ ಮಂದಿರ ಎಲ್ಲ ಹಡ್ಡಿ ತೆಗೆದಿದ್ರು, ಗೋಡೆಗಳೆಲ್ಲ ಕೆಡಿದ್ರು, ವೇದಿ ಎಲ್ಲ ಬಸ್ಟ್ ಅಂದ್ರೆ ಹಾಂ ವೇದಿ ಎಲ್ಲ ತೆಳಗ ಮೇಲೆ ಮಾಡಿಬಿಟ್ಟಿದ್ರು.
ನಿಧಿ ಅದಂತ ಹೇಳ್ರಿ. ನಿಧಿ. ಹಾ.
ಇಲ್ಲಿ ಕಂಬದಾಗ ಬದುಕೈತೆ ಅಂದ್ರೆ ಇದನ್ನ ಗೋಡಿದು ಮತ್ತು ಅದನ್ನ ಸಿಗ್ಲಿಕ್ಕಂದ್ರೆ ಮತ್ತೆ ಕಲ್ಲ ಮಣ್ಣು ಅದಕ್ಕೆ ಏರ್ಸೋದು.
ಹ್ಮ್.
ಹಂಗಾಗಿ ಇಲ್ಲಿ ಹಿಂಗೆ ಜಾಗ ಇದ್ದಿದ್ದಲ್ಲ, ಈಗ ಹಿಂಗೆ ತೆಳಗ ಮ್ಯಾಲ ತೆಳಗ ಮ್ಯಾಲ ಇತ್ತು ಇದು.
ಹ್ಮ್.
ಅದು ಹಂಗೆ ಇಲ್ಲಿ ಕುಂಡ್ರದ ಶಕ್ಯತೆ ಇದೆ. ಕೂತ್ರೆ ಹಿಂಗೆ ಮೂಗು ಮುಚ್ಕೊಂಡು ಕುಂಡಿರ್ಬೇಕು ಅಂದ್ರೆ ಎಷ್ಟು ದುರ್ವಾಸ ಇತ್ತು.
ಹೌದು ಹೌದು.
ಹಾಂ
ನಾ ಬಂದಿದ್ದಾರ ಅವ್ರು.
ಹ್ಮ್ ಸರ್.
ಹಾಂ ದುರ್ವಾಸ ಇತ್ತು. ನಾವು ಗುರುಗುರ್ದವ್ರು ಏನಂದ್ರು, ಅಲ್ಲಿ ಹನುಮಂತ ನಾಗನಾಥ್ ಹನುಮಂತರಾವ್ ಪಾಟೀಲ್ ಅಂತ ಹೇಳಿ ಒಬ್ಬ ಭಕ್ತ ಇಂದ್ರಧ್ವಜ ಆರಾಧನಾ ಪೂಜೆ ಮಾಡಿ ಹನ್ನೊಂದು ದಿವಸದ ಅದು ಸ್ವರ್ಗದ ದೇವತೆಗಳು ಮಾಡುವ ಪೂಜೆ ನಾವು ಮಾಡಿದ್ವಿ ಖರ್ಚು ಮಾಡಿ ಅಂದ್ರೆ ಚಲೋ ಮಾಡಿದ್ವಿ. ದಿನಾಲು ನಾಲ್ಕು ಸಾವಿರದಿಂದ ಆರು ಸಾವಿರ ಮಂದಿ ಊಟ ಮಾಡ್ತಿದ್ರು ಎರಡು ಹೊತ್ತು. ಒಬ್ಬನೇ ಮಾಡಿದ ಖರ್ಚು. ಮತ್ತು ಮುಂಜಾನೆ ನಾಷ್ಟಕ್ಕೆ ಕಿಂ ಒಂದು ಕ್ವಿಂಟಲ್ ದೇಡ್ ಕ್ವಿಂಟಲ್ ಪರ್ಸನ್ ಎರಡು ಕ್ವಿಂಟಲ್ ರವೆ ಹಾಕಿತ್ತು ಉಪ್ಪಿಟ್ಟು ದಿನಾಲು ಹನ್ನೊಂದು ದಿವಸ ಊಟ ಎಲ್ಲ ಸ್ವಂತ ಒಬ್ಬನೇ ಖರ್ಚು ಮಾಡಿ ಚಲೋ ಆಯಿತು. ಮತ್ತು ನಾವು ಅಥವಾ ಈ ಈ ಭಾಗದಾಗ ಸಮಾಜ ಇಲ್ಲ ಅಂತೇಳಿ ಮತ್ತು ಸಾಂಗ್ಲಿ ಕೊಲ್ಹಾಪುರ ಕಡೆ ಹೋಗೋಣ ಅಂತ ವಿಚಾರ ಮಾಡಿದ್ವಿ ನಾವು, ನಮ್ಮ ಗುರುಗಳು, ನಮ್ಮ ಅಮ್ಮ ಮಾಡಿ ಅತ್ತ ತಯಾರಾದೆವು. ಅಲ್ಲಿ ಗುರು ಗುರುಗುರ್ದಾಗ ಹೆಣ್ಮಕ್ಳು ಗಂಡ್ಮಕ್ಳು ಮತ್ತು ಹೆಂಗೆ ಜವಾನ್ ಮಂದಿ ಏ ಮಾರ್ಕೆಟ್ಗೆ ಹೋಗಿ ಬರ್ರಿ ನೋಡ್ರಿ, ಮಾರ್ಕೆಟ್ಗೆ ಹೋಗಿ ಬರ್ರಿ ನೋಡ್ರಿ ನಡ್ರಿ ನಡ್ರಿ ಸರ್. ಯಾಕಪ್ಪ ಸುಮ್ಮನೆ ಅಲ್ಲಿ ಮಂದಿರ ಎಲ್ಲ ಹಾಳು ಬಿದ್ದಿರ್ತೀರಿ, ಅದನ್ನ ನೋಡಿ ನಮಗೂ ಮಾನಸಿಕ ವ್ಯಥ ಆಕತಿ, ದುಃಖ ಆಕತಿ. ಮತ್ತು ನಮಗೂ ಅದು ಸಮಾಜ ಇತ್ತಂದ್ರೆ ಏನಾರ ಕೆಲಸ ಸುಧಾರಣೆ ಆಗ್ಬೋದು, ಇದಕ್ಕೆ ಆಗೋ ಶಕ್ಯತೆ ಇಲ್ಲ, ಬೇಡ ಅಲ್ಲಿ ಹೋಗೋದು ಬೇಡ ಅಂತ ನಾವು ಅಂದು ನಮ್ಮ ಗುರು ಅಂದ್ರು. ಅವ್ರು ಹಠ ಆಡಿದ್ರು, ಅಲ್ಲಿ ಹೋಗ್ಯಾರ ಬರ್ ನೋಡ್ರಿ, ಹೋಗ್ಯಾರ ಬರ್ ನಡ್ರಿ ಅಂತೇಳಿ ಹುಡುಗರು ಹೆಣ್ಮಕ್ಳು ಹುಯ್ ಅಂತ ನಾವು ಸುಮ್ಮ ನೋಡ ಎಲ್ಲಿ ಸುಮ್ಮ ಬಂದೇವು ಅಂತೀವಿ. ಇಲ್ಲಿ ಬಂದ್ರೆ ಹೇಳ್ತೀನಿ, ಒಂದು ದಿವ್ಸ ಕೇವ ಒಂದೇ ದಿವಸ ದೇಶಮುಖರು ಕುಪ್ಪಣ್ಣ ದೇಸಾಯಿಗಳು ಅದಾರ ದೇಶಮುಖರು,
ಹಾ.
ಹೌದು.
ಅವ್ರ ಮನ್ಯಾಗ ವಸ್ತಿ ಇದ್ದೀವಿ. ಮತ್ತು ಎರಡನೇ ದಿವಸ ನಾವು ಇಲ್ಲೇ ಹಾಳಿದ್ರು ಕಲ್ಲ ಮಣ್ಣಾಗ ಮನ್ಕೊಂಡೆವು. ಇಲ್ಲಿ ಚೋಳ ಹಾವ ಸಾಕಷ್ಟು ತಿರುಗಾಡ್ತಿದ್ವು, ಇಲ್ಲಿ ಹಂದಿ ಎಲ್ಲ ಹೊಲಸು ಅಂದ್ರೆ ಎಷ್ಟು ಗಲಸಿತ್ತು ಅದನ್ನೆಲ್ಲ ಹೇಳ್ಬೇಕು. ಇಲ್ಲೆಲ್ಲ ಮಂದಿರ ಪಾಯ್ಕಾನೆ. ಈಗ ಅದು ಗಾಡಿ ಐತ್ನ ಅಲ್ಲಿ ಮ್ಯಾಲ ಸಂಡಸ್ ಅಂದ್ರೆ ಅಲ್ಲಿ ಸಂಡಸ್ ಇರುತ್ತೆ, ಅಲ್ಲಿ ಮಂದಿರ ಯಾರ್ಯಾರು ಕಣಕಪ್ಪನಿಂದ ರಾತ್ರಿ ಬೌಲಿ ಹಿಂಗೆ ಹಾಗಾಡ್ತಾವೆ ಹಾಳಿದ್ರತ್ತೆ ಅವೆಲ್ಲ ನಾವು ಮೆಟ್ ಮಾಡ್ತೀವಿಲ್ಲ ಮಂದಿರ
ಹಾ ರೀ. ಹಾ ರೀ.
ಬೌಲಿ.
ತುಂಬ ಬಾವ್ಲಿ ಬಾವ್ಲಿ ಅದಕ್ಕೆ ನಾವು ಕಣಕಪ್ಪಲ್ಲಿ ಇಟ್ಟಿವಿ ಸಣ್ಣದು ಇಟ್ಟಿದ್ದೀವಿ.
ಬಾ ಬಾಲಿ. ಹ್ಮ್. ಹೌದ್ರಿ.
ಹಾಂ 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 ಅವು ಎಲ್ಲ ಇದ್ದು ಮತ್ತು ಎಲುವ ನಾಯಿ ಬೆಕ್ಕ ಹಂದಿ ಮತ್ತು ಕೋಳ ಕಟ್ಟಿಗೆ ಇಲ್ಲಿ ಇದು ವೇಷಾರ ಅಡ್ಡ ಐತಿ ಒಂದೇ ಮಾತು.
ನೋಡಿ ನಾವು.
ವೇಶ್ಯರ ಯಾರು ಇಲ್ಲ ಅಂದ್ರೆ ಅದೇ ಆತದ.
ಹ್ಮ್ ಯಾಕೆ ಯಾರು ಕೇಳೋರು ಹಗಲದ್ರು ಫ್ರೀ, ರಾತ್ರಿ ಫ್ರೀ. ಅವ್ರಿಗೆ ನಿಮ್ಮ ಹತ್ರ ಫ್ರೀ ಚಾಲ ಅವರು ಸತ್ತಂದ್ರೆ ಅವ್ರು ಸತ್ತಂದ್ರೆ ನಡಿ ಗಾಡಿ ನಡಿ ನಿಮ್ಮ ಅಪ್ಪನ ಗಾಡಿ, ಯಾರು ಕೇಳೋರು ಹೇಳೋರು. ಈ ಸ್ಥಿತಿ ಇತ್ತು. ಅದೆಲ್ಲ ನಾವು ಹೋಗ್ಬಿಟ್ಟು ಒಂದೊಂದು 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 ಕ್ರಮೇಣ ಎಲ್ಲ ತಮ್ಮ ಜಾಗ ಸರ್ ಮುನ್ಸ್ಬರ್ಬೇಕು ಈ ಥರ ಈ ಸ್ಥಿತಿ ಆಯ್ತು. ಹಿಂಗಾಗಿ ಇದು ಭಾಳ ದೂರದೇಶ ಆಗಿ ಈ ಸ್ಥಾನಕ್ಕೆ ಬರ್ಬೇಕಾದ್ರೆ ಮುನ್ನೂರ ಅರವತ್ತು ಇಪ್ಪತ್ತು ಕೋಟಿ ವರ್ಷಗಳು ಹಿಂದೆ ಬರ್ಬೇಕು. ಮತ್ತೆ ಅಷ್ಟೇ ಮಾಲ್ ನಮ್ಗೆ ಏನು ಬೇಕು, ಕಲ್ಲ ಮಣ್ಣು ರೇತಿ ಅಥವಾ ಕಬ್ಬಿಣ ಸಿಮೆಂಟ, ಏಳು ಸಾವಿರ ಚೀಲ ಸಿಮೆಂಟ್ ಖರ್ಚು ಐತಿ ರಿಪೇರಿ ಆಗ್ಬೇಕಾದ್ರೆ.
ಹ್ಞೂ ಸರ್, ಚೀಲ ರೀ.
ಏಳು ಸಾವಿರ ಸಿಮೆಂಟ್. ಈಚೆ ಕಡೆ ಏನು ಮೂರ್ತಿ ಅದಾವ ಹಂಗೆ ಒಂದಷ್ಟು ಇವೆಲ್ಲ ಮೂರ್ತಿ ಮೊದಲು ಇಲ್ಲೇ ಇದ್ದದ್ದು.
ಹಾ.
ಇಲ್ಲಿದು ಅನ್ಮೋಲ್ ಮೂರ್ತಿ ಈಗಿನ ಇಂಗ್ಲೆಂಡ್ ಕ್ಯಾಂಪ್ ಬ್ರಿಟನ್ ಅಂತಾರಲ್ಲ, ಇಂಗ್ಲೆಂಡ್ ಕೇಂಬ್ರಿಡ್ಜ್ ವಿಶ್ವ ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯ ಮತ್ತು ಆಲ್ಬರ್ಟ್ ವಿಶ್ವವಿದ್ಯಾಲಯ, ಆಲ್ಬರ್ಟ್ ವಿಶ್ವವಿದ್ಯಾಲಯ, ಕೇಂಬ್ರಿಡ್ಜ್ ವಿಶ್ವವಿದ್ಯಾಲಯ, ಯಾವ ವಿದ್ಯಾ ವಿಶ್ವವಿದ್ಯಾಲಯದಾಗ ಯಾವ ಮೂರ್ತಿ ಇರುತ್ತೆ ಆ ನನ್ನ ಪ್ರಕಾರ ಮಾಹಿತಿ ಇಲ್ಲ. ಎರಡು ವಿಶ್ವವಿದ್ಯಾಲಯದಾಗ ಇಲ್ಲಿದೊಂದು ಮೂರ್ತಿ ಮೂವತ್ತಾರು ಕೋಟಿ ಕಿಮ್ಮತ್ತು ಐತಿ. ಒಂದು ಮೂರ್ತಿ ಮೂವತ್ತಾರು ಕೋಟಿ ರೂಪಾಯಿ ಕಿಮ್ಮತ್ತು ಐತಿ.
ಅದು ಒಯ್ದಾರ್ರಿ.
ಅದನ್ನು ಹೋದ್ರು ಬ್ರಿಟಿಷ್ ಹೋದ್ರು. ಮತ್ತೆ ಮೂವತ್ತಾರು ಕೋಟಿ
ಮೂವತ್ತಾರು ರೂಪಾಯಿ ಮೂವತ್ತ ಅದು ಕೊ- ಇಲ್ಲಿ
ಇದ್ದ ಮೂರ್ತಿ ಇಲ್ಲಿ ಅವರು
ಅದು ಏನ್ ರೊಕ್ಕ ಗೌರ್ಮೆಂಟಿಗೆ ತುಂಬಿಲ್ರಿ ಅವ್ರು?
ಬ್ರಿಟಿಷ್ ಸರ್ಕಾರ ಹೋದಾರ್ರಿ ಆವಾಗ.
ಆ, ಅವಾಗ ರೀ ಒಯ್ದು ಬಿಟ್ಟಾರ್ರಿ.
ಯಾರು ಯಾರು ನಾವು ಇದ್ದೀವಿ ಅದೆಲ್ಲ ಈ ಹಿಂದಿಗಡೆ ನಮ್ಮ ಭಕ್ತರು ಯಾರು ಹೋಗೋದು ಮಾತ್ರ ಅಲ್ಲಿ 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 ಫೋಟೋ ತೊಗೊಂಡ್ ಬಂದ್ರು ಅವ್ರು ನಮ್ಮ ಗುರುಗಳಿದ್ದಾಗ. ನೀವು ಈಗ ಹೆಂಗೆ ಬಂದ್ರಂಗ ಅಲ್ಲಿ ಹೋದಾಗ ನೀವು ನೋಡಿ ಅಂತ ಫೋಟೋ ಹೊಡ್ಕೊಂಡು ತಂದು ಇಟ್ಟು ತೋರಿಸ್ತಾರೆ ಮಾಡಿ.
ಹ್ಮ್. ಅದು ಇಲ್ಲಿಂದ ಮಲ್ಕಿಡ್ದು.
ಮತ್ತು ಅದ ಒಂದು ಮೂರ್ತಿ ಹನ್ನೆರಡುವರೆ ಕೋಟಿ ಕಿಮ್ಮತ್ತು ಅಲ್ಲಿ ಇಂಗ್ಲೆಂಡ್. ಮತ್ತು ಇಲ್ಲಿಂದ ಈ ಮಹಾರಾಷ್ಟ್ರ ರಾಜ್ಯ ಅಕೋಲ ಜಿಲ್ಲಾ ಕಾರಂಜಿ ಅಂತಾರೆ ತಾಲೂಕೈತಿ, ಅಲ್ಲಿ ಮೂರ್ತಿ ಅದಾವ. ಇಲ್ಲಿಂದ ಈ ಆಳಂದಕ್ಕೂ ಮೂರ್ತಿ ಅದಾವ. ಇಲ್ಲಿಂದ ಇಲ್ಲಿ ಮತ್ತೊಂದು ಮತ್ತೊಂದು ಯಾವುದೋ ಒಂದು ಹೇಳ್ಯಾರ ಇಲ್ಲಿ ಒಬ್ರು ಮನ್ಯಾಗ ತಗೊಂತಾರು ಓದಿರ್ತಾರೆ. ಅವ್ರು ನಾವು ವಿನಂತಿ ಮಾಡ್ಕೊಂಡು ನೀವು ಮಹಾರಾಜರು ತಿಳಿಸೋದು ನಾವು ಹೇಳಿದ್ವಿ, ನೀವು ಮಂದಿರ ಮಂದಿರದಾಗ ಇರ್ತಕ್ಕಂಥ ಮೂರ್ತಿ ನಿಮ್ಮ ಮನ್ಯಾಗ ಇಟ್ಕೋಬೇಡ್ರಿ, ನಿಮ್ಗೆ ಚಲೋ ಅಲ್ಲ, ಇದು ಕೊಟ್ಟು ಬಿಡ್ರಿ, ನಾವು ಮತ್ತೆ ಎಲ್ಲಾರು ರಿಪೇರಿ ಮಾಡಿ ಬದಲಿ ಮಾಡಿ ಸುದ್ದಿ ಸಿದ್ಧ ಮಾಡಿ ಮಾಡಿ ಸಂಸ್ಕಾರ ಮಾಡಿ ಮತ್ತೆ ಇದನ್ನ ಕುಣಿಸ್ತೀವಿ.
ಹ್ಮ್. ಅಂದ್ರ ಮೂರ್ ಮೂರ್ತಿ ಹೊರಗೆ ಹೋಗ್ಯಾವ್ರಿ ಇಲ್ಲಿ.
ಭಾಳ ಅದಾವ ನಾವು ಎಷ್ಟು ಹಿಸಾಬ್. ಇವು ದೊಡ್ಡ ಮೂರ್ತಿ ಇವು ಹೆಚ್ಚಿನ ಕಿಮ್ಮತ್ತು ಇವು ಅಷ್ಟೇ ಲೆಕ್ಕದಾಗ ಅದಾವ. ಬಾಕಿದ ಯೂಟ್ಯೂಬ್ ಸಣ್ಣ ದೊಡ್ಡ ಏನು ಇದಾವ ಅವು ರತ್ನದ ಅವು ವೈಡೂರ್ಯ ವಜ್ರ ಇವೇನು ಏನು ದೊಡ್ಡ ದೊಡ್ಡ ಕಿಮ್ಮತ್ತು ಅವು ಎಷ್ಟು ಅದಾವ ಎಷ್ಟು ಇಲ್ಲ. ಇದು ಸುಮ್ಮ ಗೊತ್ತಿದ್ದಕ್ಕೆ ಎಲ್ಲರೂ ನೋಡ್ತಾ ಗೊತ್ತಿದ್ದಕ್ಕೆ ಐತಿ. ಮನೆ ಮಾರಿ ಕದ್ದು ಮುಚ್ಚಿ ಓದು ಗೊತ್ತಿಲ್ಲ.
ಈಗ ನಿನಗೆ ಬೇಕಾದ್ರೆ ನೀ ಬಂದ್ರಿ ಸರ್, ನನಗೆ ಏಕವಚನ ಮಾತಾಡಕ್ಕೆ ಮತ್ತೆ ಸುಮ್ಮ ಹಾಕ್ತಿ ಸುಮ್ಮ ಆದ್ರೆ ನೀನು ಯಾರು, ನಾನಾರು ಯಾರು ಕೇಳ ಯಾವ ರೀತಿ ಈ ರೀತಿ ಆಗೈತಿ ಇಲ್ಲಿ. ಮತ್ತು ಇಲ್ಲಿ ಬಾಂಡೆ ಕುಂಡೆ ಸಹಿತ ತಮ್ಮ ತಮ್ಮ ಮನ್ಯಾಗ ಹೋದ ಅದನ್ನು ಹೇಳ್ರಿ. ಅದು ಸರ್ಕಾರಿ ಅಧಿಕಾರಿಗಳ ಮಾತುಕತೆ ಆಗಿ ಅವ್ರು ತಿರುಗಿ ಬೇಡ್ರು ಕೊಡ್ಬೇಕಾದ್ರು ಹಿಂದಿಗಡೆ ಮಾತಾಡೋದು ನಿಮ್ಮಂಥವ್ರು ಹೋಗಿ ವಿಚಾರ ಮಾಡ್ರೆ ನಮ್ಮಲ್ಲಿ ಏನಿಲ್ಲ ಅಂದ್ರೆ
ಹ್ಮ್
ಎರಡು ಮಂದಿ ಮತ್ತು ಆ ಮಂದಿ ನಾವು ಎಲ್ಲಿ ಕೊಡ್ತೇವೆ?
ಈಗ ಅವ್ ಅವು ವಾಪಸ್ ತರ್ಸ್ಕೊಳ್ತಕ್ಕಂಥದ್ದು ಏನು ವ್ಯವಸ್ಥೆ ಇಲ್ರಿ?
ಅವಾಗಂಗ್ರಿ ಆತವ ಅಂತ ಹೇಳ್ತಾ ಜಗಳ ಕಡಿಮೆ ಆಗ್ತದೆ. ಈಗ ನೋಡ್ರಿ, ಈ ಮಂದಿರ ಸಂಬಂಧಿ ಮೊದ್ ಮೊದಲಿನ ಸಮಯದಾಗ ಎಪ್ಪತ್ತಾರು ಎಕರೆ ಜಾಗ ಇತ್ತು ಟ್ರಸ್ಟ್.
ಯಾರಪ್ಪ ಗೌರ್ಮೆಂಟ್. ಹ್ಮ್ ಹ್ಮ್
ಎಲ್ಲ ಭಾಗದ ಟ್ರಸ್ಟ್ ಅಧಿಕಾರಗಳು ಎಪ್ಪತ್ತಾರು ಎಕರೆ ಅದೆಲ್ಲ ಗ್ರಾಮಗಳು ಮಾಡ್ಬೇಕು. ಈಗ ಸದ್ಯಕ್ಕೆ ನಮ್ಮ ಗುರುಗಳು ಬಂದ್ರು ಮತ್ತು ನಾವು ಈಗ ಸುಮ್ಮನೆ ಇಲ್ಲಿ ಒಂದು ಎರಡು ಮೂರು ಕುಟುಂಬ ಇದ್ದು ಅಂದ್ರೆ ಅವ್ರು ಸೇವೆ ಸೊರಕತ್ತು ಮತ್ತು ಒಂದು ಮೂವತ್ತು ಎಕರೆ ಜಾಗ ಮತ್ತೆ ಮಾಡಿ ಹಚ್ಚಿದೀವಿ. ಇನ್ನು ಅವ್ರ ದವಾಖಾನೆ ಮಾಡ್ಕೊಂಡು ಕಾಡ್ಕೊಂಡ್ರು ಅವ್ರ ಅವ್ರಿಗೆ ಬಿಟ್ಟು ಕೊಟ್ಟು ನಿಮ್ಗೆ ಚಲೋ ಬೇಕಾದ್ರೆ ಧರ್ಮದ ಆರಾಧನೆ ಮಾಡ್ಕೊಂಡು ಮಾಡ್ಬೇಕಾದ್ರೆ ನಿಮ್ಮ ಜೀವನ ಚಲೋ, ಧರ್ಮಕ್ಕೂ ಚಲೋ. ಧರ್ಮದ ಆರಾಧನೆ ಯಾರು ಮಾಡ್ತಾರೆ ಅವ್ರು ಎಂದೂ ಫೇಲ್ ಆಗಂಗಿಲ್ಲ. ಎರಡು ಎರಡು ಯಾವ್ದು ಜೈನ ಧರ್ಮದಾಗ ಹನ್ನೊಂದು ಅಂದ್ರೆ ಹದಿನಾಲ್ಕು ವರ್ಷದೊಳಗೆ ಒಂದು ನೂರ ಹನ್ನೆರಡು ಕೋಟಿ ಎಂಬತ್ತ್ಮೂರು ಲಕ್ಷ ಐವತ್ತೆಂಟು ಸಾವಿರದ ಐದು ಪದ್ಯ ಇದಾವೆ. ಪದ್ಯ ಅನ್ರಿ, ಶ್ಲೋಕ ಅನ್ರಿ, ಗದ್ಯ ಅನ್ರಿ, ಗಾಥ ಅನ್ರಿ. ಈಗ ನಮ್ಮ ನಿಮ್ಮ ವಯಸ್ಸಿನ ಜೀವರಾಶಿಗಳು ಹುಟ್ಟಿದ ಆರಂಭದಿಂದ ಮರಣ ಪರ್ಯಂತಕ ಇಡೀ ಶ್ಲೋಕ ಓದೋದಾಗಂಗಿಲ್ಲ. ಯಾಕಂತೂ ಬಾಕಿ ಉಳಿತು. ಯೋಗಿ ಬನೋ ಪರ್ ರೋಗಿ नहीं, सत बनो पर मोटे नहीं, बलवान बनो पर दुष्ट नहीं, धीर बनो पर सुस्त नहीं, सरल बनो पर मूर्ख नहीं, न्यायी बनो पर निर्दयी नहीं, चतुर बनो पर कुटिल नहीं, प्रेमी बनो पर ಅವುಗಳ ನಡುವೆ ಇರುವಂತೆ ಹಸುವು ತಿಂದ ಹುಲ್ಲಿನಿಂದ ಮಧುರವಾದ ಹಾಲು ಕೊಟ್ಟರೆ ಹಾವು ಅದೇ ಹಾಲನ್ನು ಕುಡಿದು ಭಯಂಕರವಾದ ವಿಷವನ್ನು ಕಕ್ಕುತ್ತದೆ. ಆದ್ದರಿಂದ ಸಮಾಜದಲ್ಲಿ ಇತರ ಜನರ ಸಖ್ಯವನ್ನು ಮಾಡುವಾಗ ಪಾತ್ರಾಪಾತ್ರತೆಯ ಬಗ್ಗೆ ಪರ್ಯಾಲೋಚಿಸಿ ಮುಂದಿನ ಹೆಜ್ಜೆ ಇಡಬೇಕು.